ಈಗ ನಮ್ಮ ಇನ್ಫೋ ಗುರುಗಳು ಆನೆಕಾಲು ಅನ್ನೋ ರೋಗದ ಬಗ್ಗೆ ಹೇಳ್ತಾರಂತೆ. ಆ ರೋಗ ಹೇಗೆ ಬರುತ್ತೆ, ಬರದೇ ಇರೋ ಥರ ಹೇಗೆ ಕಾಳಜಿ ವಹಿಸ್ಬೇಕು ಅನ್ನೋ ಮುನ್ನೆಚ್ಚರಿಕೆ ಮಾತುಗಳನ್ನ ಕೇಳೋಣ ಬನ್ನಿ.
ಇವತ್ತು ಸ್ಕೂಲಿನ ಬರುವಾಗ ಒಬ್ರು ನೋಡ್ದೆ ಕಣೆ, ಅವ್ರ ದೇಹ ನನ್ನ ನಿನ್ನ ಹಾಗೆ ಕಾಮನ್ ಆಗಿತ್ತು, ಆದ್ರೆ ಅವ್ರ ಕಾಲು ಕಂಬದ ಥರ ಕಾಣಿಸ್ತಿತ್ತು ಗೊತ್ತಾ?
ಓಹೋ, ಮೋಸ್ಟ್ಲಿ ಅವರು ಆನೆಕಾಲು ರೋಗದಿಂದ ಬಳಲ್ತಾ ಇರಬಹುದು. ಆ ರೋಗ ಬಂದ್ರೆ ನಮ್ಮ ಕಾಲು ಹಾಗೆ ಊದ್ಕೊಳ್ಳುತ್ತೆ, ಸಹಿಸಲಾಗದಷ್ಟು ನೋವು ತುಂಬಿರುತ್ತೆ.
ಯಪ್ಪ, ನಂಗೆ ಅದನ್ನೆಲ್ಲ ಕೇಳ್ತಾ ಇದ್ರೆ ಎಲ್ಲಿ ನಂಗೂ ಬರುತ್ತೋ ಅಂತ ಭಯವಾಗುತ್ತೆ ಕಣೆ. ಅದಕ್ಕಾಗಿನೇ ಆ ಆನೆಕಾಲು ರೋಗ ಹೆಂಗ್ ಬರುತ್ತೆ ಅಂತ ಹೇಳ್ಬಿಡು.
ಕೇಳು ಹೇಳ್ತೀನಿ. ಈ ರೋಗ ಜ್ವರ, ನೆಗಡಿ, ಕೆಮ್ಮು ಬರೋ ತರ ಒಂದೇ ದಿನಕ್ಕೆ ಬರೋದಿಲ್ಲ, ಸಾಕಷ್ಟು ವರ್ಷಗಳಿಂದ ತಯಾರಿ ಮಾಡಿಕೊಂಡು ಬರುವಂತದ್ದು.
ಹಂಗಂದ್ರೆ ಯಾವ ಲೆಕ್ಕಾಚಾರವೇ?
ಕೇಳೋ, ಆನೆಕಾಲು ರೋಗ ಕ್ಯೂಲೆಕ್ಸ್ ಎಂಬ ಸೊಳ್ಳೆ ಕಡಿತದಿಂದ ಬರತ್ತೆ. ಸುಮಾರು ಎಂಟು ವರ್ಷಗಳ ಕಾಲ ಅದು ನಮ್ಮ ದೇಹದಲ್ಲಿ ಪ್ರಭಾವ ತೋರದೇ ಇದ್ಬಿಡತ್ತೆ. ಸಾಕಷ್ಟು ವರ್ಷಗಳಾದ್ಮೇಲೆ ನಿಧಾನವಾಗಿ ಕಾಲು ಊದ್ಕೊಂಡು ಆನೆ ಕಾಲಿನ ತರವೇ ಕಾಣಿಸುತ್ತೆ ಗೊತ್ತಾ?
ಅದೆಲ್ಲ ಓಕೆ, ಆನೆಕಾಲು ರೋಗ ಬಂದಿದೆ ಅಂತ ನಮ್ಗೆ ಗೊತ್ತಾಗೋದು ಹೆಂಗೆ? ಏನಿದ್ರ ಗುಣಲಕ್ಷಣಗಳು?
ಕೇಳು, ಆನೆಕಾಲು ರೋಗ ತನ್ನ ಪ್ರಭಾವವನ್ನ ತೋರಿಸ್ತಾ ಇದೆ ಅಂದ್ರೆ ನಮ್ಮ ದೇಹದಲ್ಲಿ ಒಂದು ರೀತಿಯ ಚುಚ್ಚಿದ ಅನುಭವವಾಗುತ್ತಂತೆ. ಪದೇ ಪದೇ ಚಳಿ ಜ್ವರ ಬರೋದು, ದೇಹಕ್ಕೆ ಬಹುಬೇಗ ಸುಸ್ತಾಗೋದು, ವಿಪರೀತ ಕಾಲು ನೋವು, ಹೀಗೆ ನಮ್ಮ ದೇಹದಲ್ಲಿ ಸಾಕಷ್ಟು ಏರುಪೇರಾಗತ್ತೆ.
ಒಂದು ಸೊಳ್ಳೆಯಿಂದ ಏನೆಲ್ಲ ಅವಾಂತರವಾಗುತ್ತೆ ನೋಡು. ಚಿಕ್ಕ ಸೊಳ್ಳೆ ಆನೆ ಕಾಲಿನ ಥರ ನಮ್ಮ ಕಾಲನ್ ಮಾಡುತ್ತೆ ಅಂದ್ರೆ ಕೇರ್ಫುಲ್ ಆಗಿರ್ಬೇಕು.
ಹೌದು, ಮತ್ತೆ ಆನೆಕಾಲಿನ ರೋಗಾಣುವಿಗೆ ಮೈಕ್ರೋಫೈಲೇರಿಯಾ ಅಂತ ಕರೀತಾರೆ. ತುಂಬಾ ಭಯಾನಕ ರೋಗಾಣು ಅದು. ಅದು ನಮ್ಮ ದೇಹವನ್ನ ತಲುಪುತ್ತಲ್ವಾ, ಹಗಲಿನಲ್ಲಿ ಅವು ನಿಷ್ಕ್ರಿಯವಾಗಿರ್ತವಂತೆ, ರಾತ್ರಿ ಹೊತ್ತು ತಮ್ಮ ಕೆಲಸವನ್ನ ಶುರು ಮಾಡ್ತವೆ. ಅಲ್ಲದೆ ರೋಗಾಣು ತಗುಲಿರೋ ವ್ಯಕ್ತಿ ನಿದ್ದೆ ಮಾಡುವಾಗ ಹೆಚ್ಚು ಪರಿಣಾಮ ಬೀರ್ತಾವಂತೆ ಕಣೋ.
ಕ್ಯೂಲೆಕ್ಸ್ ಸೊಳ್ಳೆಗಳನ್ನ ಅಟ್ಟಾಡ್ಸ್ಕೊಂಡೋಗಿ ಹೊಡಿಬೇಕು. ಹೌದು, ಪರಿಣಾಮ ಅಂದ್ರೆ ಏನ್ ಮಾಡ್ತವೆ?
ಕೇಳು, ಅವು ನಮ್ಮ ದೇಹದೊಳಗೆ ಸಾವಿರಾರು ಮೊಟ್ಟೆಗಳನ್ನ ಇಡ್ತಾವೆ. ಆ ಮೊಟ್ಟೆಗಳು ಬೆಳೆದಂತೆಲ್ಲ ನಮ್ಮ ಕಾಲು ಊದ್ಕೊಳ್ತಾ ಹೋಗುತ್ತೆ. ಇದರಿಂದ ಜೀವ ಹಾನಿಯಾಗದಿದ್ರೂ ಸಾಯೋ ತನಕ ನೋವಲ್ಲೇ ಇರ್ಬೇಕು.
ಅಂದ್ರೆ ಒಮ್ಮೆ ಆನೆಕಾಲು ಬಂದ್ರೆ ಪರ್ಮನೆಂಟ್ ಆಗಿರುತ್ತಾ?
ಹೌದು, ಆನೆಕಾಲು ಒಮ್ಮೆ ಬಂದ್ರೆ ಕಡಿಮೆ ಆಗೋ ಮಾತೇ ಇಲ್ವಂತೆ, ಹೇಗಂತ ಡಾಕ್ಟರ್ಗಳು ಹೇಳ್ತಾರೆ. ಅದಕ್ಕಾಗಿನೇ ಆ ರೋಗ ಬಾರದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ನಾವು ತಗೋಬೇಕು.
ಹಂಗ? ಹೌದು, ಯಾವೆಲ್ಲ ಜಾಗ್ರತೆಗಳನ್ನ ನಾವು ವಹಿಸ್ಬೇಕು?
ನಮ್ಮ ರಕ್ತ ಪರೀಕ್ಷೆಯನ್ನ ಮಾಡಿಸೋದ್ರಿಂದ ಆನೆಕಾಲಿನ ರೋಗದ ಲಕ್ಷಣಗಳು ಇದೆಯಾ ಅನ್ನೋದನ್ನ ತಿಳಿಯಬಹುದು. ಹಾಗೆ ಸರ್ಕಾರದಿಂದ ಉಚಿತವಾಗಿ ಡಿಇಸಿ ಮಾತ್ರೆಗಳು ಲಭ್ಯವಿದೆ. ಅದನ್ನ ವೈದ್ಯರ ಮಾರ್ಗದರ್ಶನದಲ್ಲಿ ತಗೊಂಡ್ರೆ ಆರಾಮಾಗಿ ತಡೆಗಟ್ಟಬಹುದು ಗೊತ್ತಾ?
ಅದನ್ನೆಲ್ಲ ಬಿಟ್ಟು ಇನ್ನೇನೆಲ್ಲ ಮಾಡ್ಬೇಕು?
ಆನೆಕಾಲು ರೋಗವನ್ನ ಉಡುಗೊರೆ ನೀಡೋದೇ ಸೊಳ್ಳೆಗಳು. ಹೀಗಾಗಿ ನಾವು ನಿದ್ದೆ ಮಾಡುವಾಗ ಸೊಳ್ಳೆ ಪರದೆಯನ್ನ ಬಳಸೋದು ಉತ್ತಮ. ಮತ್ತೆ ಪ್ರಮುಖವಾಗಿ ಸ್ವಚ್ಛತೆ ಬಗ್ಗೆ ನಿಗಾ ವಹಿಸ್ಲೇಬೇಕು ಕಣೋ. ಗಲೀಜಿದ್ರೆ ಮಾತ್ರ ಸೊಳ್ಳೆಗಳು ಹುಟ್ಕೊಳ್ಳೋದು, ಇಲ್ಲ ಅಂದ್ರೆ ಇರೋದಿಲ್ಲ.
ಅಂತೂ ಇಂತೂ ಮನುಷ್ಯ ಚಿಕ್ಕ ಸೊಳ್ಳೆಗಳಿಂದ ದೂರವಿರ್ಬೇಕು ಅನ್ನು. ಸರಿ ಬಿಡು, ಹಾಗೇ ಇದ್ರಾಯ್ತು.
ಹಾಗೆ ಮಾಡು, ನನಗೆ ಅಂಗಡಿಗೆ ಹೋಗಿ ಸೊಳ್ಳೆ ಬತ್ತಿ ತಗೊಂಡು ಹೋಗ್ಬೇಕು. ನೀನು ಬಾ, ಚಾಕ್ಲೇಟ್ ಕೊಡಿಸ್ತೀನಿ.
ಹ್ಞೂ, ನಡಿ ನಡಿ.